ದೆಹಲಿಯಿಂದ ಬೆಂಗಳೂರಿಗೆ ಬರಬೇಕಿದ್ದಂಥ ಸ್ಪೈಸ್ ಜೆಟ್ ವಿಮಾನ ವಿಳಂಬ ಆಗಿದೆ. ಯಾಕಂತ ಹೇಳಿದ್ರೆ ಸಿಬ್ಬಂದಿ ಎಡವಟ್ಟಿನಿಂದ ಪ್ರಯಾಣಿಕರು 12 ಗಂಟೆಗಳ ಕಾಲ ವಿಮಾನದಲ್ಲೇ ಲಾಕ್ ಆಗಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ನಿನ್ನೆ ಸಂಜೆ ದೆಹಲಿಯಿಂದ ಬೆಂಗಳೂರಿಗೆ ಬರಬೇಕಿದ್ದಂಥ ವಿಮಾನ ಇದು. ವಿಮಾನವನ್ನು ಸಾಕಷ್ಟು ಪ್ರಯಾಣಿಕರು ಏರಿ ಕುಳಿತಿದ್ರು. 60 ಪ್ರಯಾಣಿಕರು ಇದ್ದರು ಈ ವಿಮಾನದಲ್ಲಿ. ಸತತ 12 ಗಂಟೆಗೂ ಅಧಿಕ ಕಾಲ ವಿಮಾನದೊಳಗೆ ಲಾಕ್ ಆಗಿ ಪರದಾಡಿದ್ದಾರೆ. ತಾಂತ್ರಿಕ ದೋಷ ಅಂತ ನಿನ್ನೆ ಸಂಜೆಯಿಂದ ಬೆಳಿಗ್ಗೆವರೆಗೂ ಏರ್ಪೋರ್ಟ್ನಲ್ಲೇ ಫ್ಲೈಟನ್ನು ನಿಲ್ಲಿಸಲಾಗಿತ್ತು.
ಈ ತರ ಕುಂತಿದ್ದಾರೆ ನೋಡಿ ಇಲ್ಲಿ. ಈ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಅದೇ.
ಪ್ರಯಾಣಿಕರನ್ನ ಹೊರಗಡೆ ಬಿಡದೆ ಸಿಬ್ಬಂದಿ ಎಡವಟ್ಟು ಮಾಡಿದ್ದಾರೆ.
ಇಲ್ಲಿವರೆಗೂ ನಮ್ದು ಯಾವುದೇ ಅಧಿಕಾರಿಗಳಾಗ್ಲಿ ಅಥವಾ ಯಾವುದೇ ಸರ್ಕಾರಿ ಅಧಿಕಾರಿಗಳಾಗ್ಲಿ ಅಥವಾ ಯಾವುದೇ ರಾಜಕಾರಣಿಗಳಾಗ್ಲಿ.
ಅಲ್ಲದೆ ಪ್ರಯಾಣಿಕರಿಗೆ ಊಟ ತಿಂಡಿ ವ್ಯವಸ್ಥೆಯನ್ನು ಕೂಡ ಫ್ಲೈಟ್ನಲ್ಲಿ ಮಾಡಲಿಲ್ಲ, ಅಲ್ಲೇ ಕೂರಿಸಿದ್ದಾರೆ ಅವರನ್ನ. ನೋಡ್ತಾ ಇರ್ಬೋದು ನೀವು ಕೂಡ. ಆಚೆಗೂ ಹೋಗ್ಲಾರದೆ ಒಳಗೂ ಇರಲಾರದೆ ಪ್ರಯಾಣಿಕರು ಪರದಾಡಿದ್ದಾರೆ, ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಫ್ಲೈಟ್ ಒಳಗಡೆ ಭಿಕ್ಷೆ ಬೇಡವ್ರ ರೀತಿ ಹಿಂಗ್ ಕುಂತಿದ್ದಾರೆ ನೋಡಿ. ಫ್ಲೈಟ್ ಒಳಗಡೆ ಇದು ಸ್ಪೈಸ್ ಜೆಟ್ ಫ್ಲೈಟ್ ಒಳಗಡೆ ಡೆಲ್ಲಿನಲ್ಲಿ ಟರ್ಮಿನಲ್ 3 ನಲ್ಲಿ ಜನ ಕುಂತಿರೋದು ನೋಡಿದೀರ. ಇಲ್ಲಿ ಟರ್ಮಿನಲ್ 3 ನಲ್ಲಿ ನೋಡಿ, ಇಲ್ಲಿ ಆ ಕಡೆ ಈ ಕಡೆ ಫ್ಲೈಟ್ ಒಳಗಡೆ ಫ್ಲೈಟ್ ಬಾಗ್ಲಿನಲ್ಲಿ ಈ ತರ ಕುಂತಿದ್ದಾರೆ ನೋಡಿ. ಇಲ್ಲಿ ಈ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಅದೇ. ಇಲ್ಲಿವರೆಗೂ ನಮ್ದು ಯಾವುದೇ ಅಧಿಕಾರಿಗಳಾಗ್ಲಿ ಅಥವಾ ಯಾವುದೇ ಸರ್ಕಾರಿ ಅಧಿಕಾರಿಗಳಾಗ್ಲಿ ಅಥವಾ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.